ನಮಸ್ಕಾರ. ಕರ್ನಾಟಕದಲ್ಲಿ ಈಗ ಆರೋಗ್ಯದ ಬಗ್ಗೆ ತಿಳಿಯೋ ಸಮಯ. ದಿನಕ್ಕೊಂದು ಯೋಗಾಸನ, ಆರೋಗ್ಯ ಯಾವಾಗಲೂ ಕೂಡ ನಮ್ಮ ಜೊತೆ ಇರುತ್ತೆ. ಹಾಗಾದ್ರೆ ಇವತ್ತು ಯೋಗಪಟು ಪ್ರಭಾ ಸುಕೃತಿ ಯಾವ ಯೋಗಾಸನ ತಿಳಿಸ್ಕೊಡ್ತಾರೆ ನೋಡಿ.
Good morning. Asianet Suvarna Newsನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ದಿನಕ್ಕೊಂದು ಯೋಗದಲ್ಲಿ ಇವತ್ತು ನಾವು ಕಲಿತಾ ಇರುವಂಥ ಆಸನ ಕಾಕಾಸನ. ಇದು ಸ್ವಲ್ಪ ಕಷ್ಟವಾದಂಥ ಒಂದು ಆಸನ. ಮಾಡಿಫಿಕೇಶನ್ನು ಕಲಿಸ್ಕೊಡ್ತೀನಿ. ನಿಧಾನವಾಗಿ ನಿಮ್ಮ ದೇಹ ಎಷ್ಟು ಸಪೋರ್ಟ್ ಮಾಡುತ್ತೋ ಅಷ್ಟು ಮಾತ್ರ ಈ ಆಸನನ ಅಭ್ಯಾಸ ಮಾಡಿ. ಇದು ನಿಮ್ಮ ಕೈಗಳನ್ನು ಸ್ಟ್ರಾಂಗ್ಗೊಳಿಸುತ್ತೆ, ಹಾಗೆ ಬ್ಯಾಲೆನ್ಸ್, ನಿಮ್ಮ ಬಾಡಿ ಬ್ಯಾಲೆನ್ಸ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಫೋಕಸ್ ಮತ್ತು ಕಾನ್ಸಂಟ್ರೇಷನ್ನ ಜಾಸ್ತಿ ಮಾಡೋದ್ರ ಜೊತೆಗೆ ಹಿಪ್ ಓಪನರ್ ಆಸನ ಆಗಿರೋದ್ರಿಂದ ಪೀರಿಯಡ್ ರಿಲೇಟೆಡ್ ಇಶ್ಯೂಸ್ ಇದ್ರೂ ಸ್ವಲ್ಪ ಇದು ಹೆಲ್ಪ್ ಮಾಡುತ್ತೆ. ಹೇಗೆ ಮಾಡೋದು ಈ ಕಾಕಾಸನನ ಅಂತ ನೋಡೋಣ. ಮೊದಲಿಗೆ ಈಸಿ ವೇರಿಯೇಷನ್ ಅಥವಾ ಮಾಡಿಫಿಕೇಶನ್. ಎರಡು ದಿಂಬನ್ನು ಇಟ್ಕೊಳ್ಬೋದು ನೀವು ನಿಮ್ಮ ಎದುರುಗಡೆ, ಅಥವಾ ಯೋಗ ಬ್ಲಾಕ್ಸ್ ಇದ್ದರೆ ಯೋಗ ಬ್ಲಾಕನ್ನು ಸಹ ಯೂಸ್ ಮಾಡ್ಬೋದು. ಫಸ್ಟಿಗೆ ಮಲಾಸನಕ್ಕೆ ಬಂದು ಈ ಥರ ಕೂತ್ಕೊಳ್ಳಿ. ಎರಡೂ ನಿಮ್ಮ ಮಂಡಿಗಳು ನೆಲಕ್ಕೆ ತಾಕ್ತಾ ಇರಬೇಕು. ಈಗ ನಿಮ್ಮ ಹೆಬ್ಬೆರಳಿನಿಂದ ಕಿರುಬೆರಳಿನವರೆಗೆ ಅಷ್ಟು ಡಿಸ್ಟೆನ್ಸನ್ನು ತಗೊಂಡು ನಿಮ್ಮ ಹೆಬ್ಬೆರಳನ್ನು ನಿಮ್ಮ ಕಾಲಿನ ಬೆರಳಿಗೆ ತಾಗಿಸಿ. ಎಲ್ಲಿ ನಿಮ್ಮ ಕಿರುಬೆರಳು ತಾಗುತ್ತೋ ಅಲ್ಲಿ ನಿಮ್ಮ ಹಸ್ತವನ್ನು ಈ ಥರವಾಗಿ ಇಡಿ. ಈಗ ನಿಮ್ಮ ಎರಡೂ ಮೊಣಕೈಗಳನ್ನು ಮೊಣಕಾಲಿನ ಅಡಿಯಲ್ಲಿ ಈ ಥರ ಫಿಕ್ಸ್ ಮಾಡಿ. ಎರಡೂ ಮೊಣಕಾಲನ್ನು, ಎರಡೂ ಮಂಡಿಯನ್ನು ಒಂದಕ್ಕೊಂದು ಈ ಥರ ಒಳಭಾಗಕ್ಕೆ ಪ್ರೆಸ್ ಮಾಡಿ. ಈಗ ನಿಧಾನವಾಗಿ ಹಿಮ್ಮಡಿಯನ್ನು ಈ ಥರವಾಗಿ ಮೇಲಕ್ಕೆ ಎತ್ತಿ, ನಿಮ್ಮ ತೊಡೆಗಳನ್ನು ಈ ಥರವಾಗಿ ಮೇಲಕ್ಕೆ ಎತ್ತಿ, ಕೆಳಗೆ ನೋಡಬೇಡಿ, ಸ್ವಲ್ಪ ಎದುರು ನೋಡ್ತಾ ನಿಮ್ಮ ಬಾಡಿ ವೇಟನ್ನು, ನಿಮ್ಮ ದೇಹದ ಭಾರವನ್ನು ಕೈ ಮೇಲೆ ಈ ಥರ ಶಿಫ್ಟ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ನಿಧಾನವಾಗಿ ಡ್ರಾಪ್ ಮಾಡಿ. ಇದೇ ರೀತಿಯಾಗಿ ಅಭ್ಯಾಸ ಮಾಡಿ. ನಿಮಗೆ ತುಂಬ ಕಂಫರ್ಟಬಲ್ ಅಂತ ಅನ್ಸಿದ್ರೆ ನಿಮ್ಮ ತಲೆಯನ್ನು ಈ ಥರ ಬ್ಲಾಕ್ ಮೇಲೆ ಇಟ್ಟು ಒಂದು ಕಾಲನ್ನು ಈ ಥರ ಮೇಲಕ್ಕೆ ಎತ್ತಿ. ನಿಧಾನವಾಗಿ ಬ್ಯಾಲೆನ್ಸ್ ಸಿಕ್ಕಿದ್ರೆ ಎರಡೂ ಕಾಲ್ಗಳನ್ನು ಈ ಥರ ಮೇಲಕ್ಕೆ ಎತ್ತಿ. ನಿಧಾನವಾಗಿ ಕಾಲ್ಗಳನ್ನು ಕೆಳಗಿಳಿಸಿ ರಿಲ್ಯಾಕ್ಸ್ ಮಾಡಿ.
ಈಗ ಬ್ಲಾಕ್ ಅಥವಾ ದಿಂಬು ಇಲ್ಲದೆ ಹೇಗೆ ಕಾಕಾಸನನ ಮಾಡೋದು ಅಂತ ನೋಡೋಣ. ಹೀಗೆ ನೀವು ಮಲಾಸನದಲ್ಲಿ ಕುತ್ಕೊಂಡಿರ್ತೀರಾ, ಡಿಸ್ಟೆನ್ಸ್ ತಗೊಳ್ಳಿ, ಹೆಬ್ಬೆರಳಿಂದ ಕಿರುಬೆರಳಿನವರೆಗೆ ನಿಮ್ಮ ಕೈಗಳ ಬೆರಳುಗಳು ಈ ಥರ ಸ್ಪ್ರೆಡ್ ಆಗಿರಬೇಕು. ಎರಡೂ ಹಸ್ತಗಳನ್ನು ನೆಲದ ಮೇಲೆ ಇಡಿ. ನಿಮ್ಮ ಮೊಣಕೈಯನ್ನು ಮೊಣಕಾಲಿನ ಅಡಿಯಲ್ಲಿ ಈ ಥರ ಇಡಿ. ನಿಮ್ಮ ಮಂಡಿ ಟ್ರೈಸೆಪ್ಸಿಗೆ ತಾಕ್ತಾ ಇರಬೇಕು. ಈಗ ನಿಮ್ಮ ಎರಡೂ ಮಂಡಿಗಳನ್ನು ಒಳಭಾಗಕ್ಕೆ ಒತ್ತಿ ನಿಧಾನವಾಗಿ ಹಿಮ್ಮಡಿಯನ್ನು, ನಿಮ್ಮ ತೊಡೆಗಳನ್ನು ಈ ಥರ ಮೇಲಕ್ಕೆ ಎತ್ತಿ ಮುಂದೆ ಸ್ವಲ್ಪ ನಿಮ್ಮ ಮುಂದೆ ನೋಡ್ತಾ ಬಾಡಿ ವೇಟನ್ನು, ದೇಹದ ಭಾರವನ್ನು ಕೈಗೆ ಶಿಫ್ಟ್ ಮಾಡಿ ಒಂದು ಕಾಲನ್ನು ಈ ಥರವಾಗಿ ಎತ್ತಿ. ಇನ್ನೊಂದು ಕಾಲು ಎತ್ತೋದಕ್ಕೆ ಆಗುತ್ತಾ ಅಂತ ಟ್ರೈ ಮಾಡಿ, ಆಗೋದಿಲ್ಲ ಆದರೆ ಹಾಗೇ ಇರಿ. ಆದರೆ ನಿಧಾನವಾಗಿ ಬ್ಯಾಲೆನ್ಸ್ ಮಾಡ್ತಾ ಆ ಕಾಲನ್ನು ಸಹ ಎತ್ತಿ. ಒಂದೇ ಪಾಯಿಂಟಲ್ಲಿ ಎಷ್ಟು ಆಗುತ್ತೋ ಅಷ್ಟು ಫೋಕಸ್ ಮಾಡೋದಕ್ಕೆ ಟ್ರೈ ಮಾಡಿ. ನಿಧಾನವಾಗಿ ಉಸಿರನ್ನು ಬಿಡ್ತಾ ರಿಲ್ಯಾಕ್ಸ್ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.